ಸ್ನೇಹಿತರೆ, ಕರ್ನಾಟಕ ಕಾಂಗ್ರೆಸ್ನ ಟ್ರಬಲ್ ಶೂಟರ್, ರಾಜ್ಯದ ಉಪಮುಖ್ಯಮಂತ್ರಿ, kpcc ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ dkshivakumar ಬಹುದೊಡ್ಡ ರಾಜಕೀಯ ನಿರ್ಧಾರವೊಂದಕ್ಕೆ ಬಂದಿದ್ದಾರೆ ಎನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಸಿದ್ದರಾಮಯ್ಯ ತನಗೋಸ್ಕರ ಕ್ಷೇತ್ರ ತ್ಯಾಗ ಮಾಡಿದಂತಹ ತನ್ನ ಪುತ್ರನಿಗೆ ಯಾವ ರೀತಿ ಒಂದು ವಿಧಾನ ಪರಿಷತ್ತಿನ ಒಂದು ಸದಸ್ಯತ್ವವನ್ನು ಕೊಡಿಸೋದ್ರಲ್ಲಿ ಯಶಸ್ವಿಯಾದರೂ, ಅದೇ ರೀತಿಯ ಕಾರ್ಯತಂತ್ರವನ್ನ ತನ್ನ ಸಹೋದರನಿಗೆ ರಾಜ್ಯದ ಒಂದು ರಾಜಕೀಯದಲ್ಲಿ ಬಲವಾದ ಒಂದು ಸ್ಥಾನಮಾನವನ್ನ ಕೊಡಿಸೋ ಪ್ಲಾನ್ ಅನ್ನ ಇದೀಗ dkshivakumar ಮಾಡ್ತಾ ಇದ್ದು, ಆ ನಿಟ್ಟಿನಲ್ಲಿ ಬಹುದೊಡ್ಡ ತ್ಯಾಗಕ್ಕೂ ಕೂಡ ರೆಡಿಯಾಗಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಇದೀಗ dkshivakumar ಬೆಂಬಲಿಗರಿಂದ ಬರ್ತಾ ಇದೆ. ರಾಜ್ಯದಲ್ಲಿ kpcc ಅಧ್ಯಕ್ಷರ ಬದಲಾವಣೆಯ ಕೂಗು ಬಹುದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ dkshivakumar ತನ್ನ ಹೈಕಮಾಂಡ್ ನಾಯಕರ ಮುಂದೆ ಎರಡು ಪ್ರಮುಖ ಪ್ಲಾನ್ಗಳನ್ನ ಇಟ್ಕೊಂಡು ಶೀಘ್ರದಲ್ಲಿಯೇ ದೆಹಲಿಯ ಪ್ರವಾಸವನ್ನ ಕೈಗೊಳ್ತಾರೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದು, ತನ್ನ ತಮ್ಮನಿಗೆ ರಾಜಕೀಯ ಭವಿಷ್ಯವನ್ನ ರೂಪಿಸಿಕೊಡುವ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬಂದಿದ್ದಾರೆ ಎನ್ನುವ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈಗಾಗಲೇ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯ ವೇಳೆಗೆ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬರೋದಕ್ಕೆ ಸಿದ್ದರಾಮಯ್ಯನವರಷ್ಟೇ ಪ್ರಮುಖ ಪಾತ್ರವನ್ನು ವಹಿಸಿದ್ದಂತಹ dkshivakumar ಈವರೆಗೂ ಕೂಡ kpcc ಅಧ್ಯಕ್ಷರಾಗಿ ಮುಂದುವರೆದಿದ್ದಾರೆ. ಈ ಬೆಳಗಾವಿಯಲ್ಲಿ ನಡೀತಿರ್ತಕ್ಕಂಥ ಅಧಿವೇಶನದ ನಂತರ ರಾಜ್ಯದ kpcc ಅಧ್ಯಕ್ಷ ಹುದ್ದೆ ಬದಲಾಗುತ್ತೆ ಅನ್ನುವ ಮಾತುಗಳು ಕೇಳಿ ಬರ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ dkshivakumar ತೆಗೆದುಕೊಂಡಿರ್ತಕ್ಕಂಥ ಒಂದು ಪ್ರಮುಖ ನಿರ್ಧಾರ ಇದೀಗ ಕಾಂಗ್ರೆಸ್ನ ಕೆಲವು ನಾಯಕರಿಗೆ ಒಂದು ರೀತಿಯ ತಳಮಳವನ್ನು ತಂದಿಟ್ಟಿದೆ ಅನ್ನುವ ಒಂದು ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಏನು ಮೊನ್ನೆ ತಾನೇ ನಡೆದಂತಹ channapattana ವಿಧಾನಸಭೆಯ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಂತಹ ಸಿ ಪಿ ಯೋಗೇಶ್ವರ್ ಅವರನ್ನ ಗೆಲ್ಲಿಸಿಕೊಳ್ಳುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಂತಹ ಬೆಂಗಳೂರು ಗ್ರಾಮಾಂತರದ ಮಾಜಿ ಸಂಸದ dksuresh ಅವರಿಗೆ ಸದ್ಯಕ್ಕೆ ಯಾವುದೇ ಒಂದು ರಾಜಕೀಯ ಸ್ಥಾನಮಾನ ಇಲ್ಲದೆ ಇರತಕ್ಕಂಥದ್ದು dkshivakumar ಅವರ ಆತಂಕಕ್ಕೆ ಕಾರಣ ಆಗಿದೆ. ಆ ಒಂದು ಕಾರಣಕ್ಕೆ ಇದೀಗ ತನ್ನ ಸಹೋದರನ ರಾಜಕೀಯ ಭವಿಷ್ಯವನ್ನ ಉಜ್ವಲ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ dkshivakumar ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದ್ದು, ಶೀಘ್ರದಲ್ಲಿಯೇ ದೆಹಲಿಯ ಪ್ರವಾಸವನ್ನ ಕೈಗೊಳ್ತಾರೆ. ಆ ಸಂದರ್ಭದಲ್ಲಿ ತಮ್ಮ ದೆಹಲಿಯ ನಾಯಕರ ಮುಂದೆ ಎರಡು ಪ್ರಮುಖ ಪ್ಲಾನ್ಗಳನ್ನ ಮುಂದಿಡ್ತಾರೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ dkshivakumar ತೆಗೆದುಕೊಂಡಿರ್ತಕ್ಕಂಥ ರಾಜಕೀಯ ಮಹತ್ವದ ನಿರ್ಧಾರ ಏನು, dkshivakumar ಮಾಡ ಮಾಡ್ಕೊಂಡಿರ್ತಕ್ಕಂಥ ಪ್ಲಾನ್ ಎ ಮತ್ತು ಪ್ಲಾನ್ ಬಿ ಏನು ಅನ್ನೋದನ್ನ ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ಮಾತು ಕೇಳಿ ಬರ್ತಾ ಇದೆ, ಶೀಘ್ರದಾಗೆ kpcc ಅಧ್ಯಕ್ಷ ಹುದ್ದೆ ಬದಲಾವಣೆ ಆಗುತ್ತೆ. ಆ ಆ ಒಂದು ಸ್ಥಾನಕ್ಕೆ ಅಧ್ಯಕ್ಷ ಅಧ್ಯಕ್ಷ ಹುದ್ದೆ ಆಕಾಂಕ್ಷಿಗಳಾಗಿ ಅನೇಕ ಕಾಂಗ್ರೆಸ್ ನಾಯಕರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ತಮ್ಮ ಸಹೋದರನಿಗೆ ರಾಜಕೀಯ ನೆಲೆಯನ್ನ ಕಂಡುಕೊಳ್ಬೇಕು ಅನ್ನುವ ನಿರ್ಧಾರಕ್ಕೆ ಬಂದಿರತಕ್ಕಂಥ dkshivakumar ಕೂಡ ತಮ್ಮ ಸಹೋದರನನ್ನೇ kpcc ಅಧ್ಯಕ್ಷನಾಗಿ ನೇಮಕ ಮಾಡಬೇಕು ಅನ್ನುವ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಹಿಂದೆನೆ dksuresh ಅವರ ಹೆಸರು ಈ ಅಧ್ಯಕ್ಷ ಹುದ್ದೆಗೆ ಕೇಳಿ ಬಂದಿತ್ತಾದರೂ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಇತರ ಆಕಾಂಕ್ಷಿಗಳು ಯಾವುದೇ ಕಾರಣಕ್ಕೂ dksuresh ಅವರನ್ನು ಅಧ್ಯಕ್ಷರಾಗಿ ಮಾಡಕ್ಕೆ ಬಿಡಲ್ಲ ಅನ್ನುವ ಒಂದು ತೀರ್ಮಾನಕ್ಕೆ ಬಂದಿದ್ರು. ಈಗಾಗಲೇ ರಾಜ್ಯದ kpcc ಅಧ್ಯಕ್ಷರಾಗಬೇಕು ಅನ್ನುವ ನಿಟ್ಟಿನಲ್ಲಿ K N Rajanna, M B Patil, Eshwarkhandre, Satish Jarkiholi ಇನ್ನಿತರ ನಾಯಕರು ಪ್ರಯತ್ನವನ್ನ ಮಾಡ್ತಾ ಇದ್ರೆ dkshivakumar ಕೂಡ ತನ್ನ ಸಹೋದರನಿಗೆ kpcc ಅಧ್ಯಕ್ಷ ಹುದ್ದೆಯನ್ನ ಪಟ್ಟ ಕಟ್ಟಬೇಕು ಅನ್ನುವ ಪ್ಲಾನ್ ಅನ್ನ ಮಾಡಿಕೊಂಡು ಶೀಘ್ರದಲ್ಲಿಯೇ ದೆಹಲಿಯ ಪ್ರವಾಸವನ್ನ ಕೈಗೊಳ್ತಾರೆ ಅನ್ನುವ ಮಾತುಗಳು ಈಗ dkshivakumar ಅವರ ಆಪ್ತ ವಲಯದಿಂದ ಕೇಳಿ ಬರ್ತಾ ಇದ್ದಾವೆ. ತನ್ನ ತಮ್ಮನಿಗೋಸ್ಕರ ಬಹುದೊಡ್ಡ ಒಂದು ರಾಜಕೀಯ ತ್ಯಾಗಕ್ಕೂ ಕೂಡ dkshivakumar ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ ಅನ್ನುವ ನಿರ್ಧಾರ ತಯಾರಿಯನ್ನ ಮಾಡ್ಕೊಂಡಿದ್ದ ಮಾಡ್ಕೊಂಡಿದ್ದಾರೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದು, ಶೀಘ್ರದಲ್ಲಿಯೇ kpcc ಅಧ್ಯಕ್ಷ ಹುದ್ದೆಗೆ ರಾಜೀನಾಮೆಯನ್ನ dkshivakumar ಕೊಡ್ತಾರೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ದೆಹಲಿಗೆ ಹೋಗೋದಕ್ಕಿಂತ ಮುಂಚೆ ಎರಡು ಪ್ರಮುಖ ಪ್ಲಾನ್ಗಳನ್ನು ಮಾಡ್ಕೊಂಡಿರ್ತಕ್ಕಂಥ dkshivakumar ತನ್ನ ಸಹೋದರನಿಗೆ ಯಾವುದಾದ್ರೂ ಒಂದು ಹುದ್ದೆಯನ್ನ ಕೊಡಿಸಲೇಬೇಕು ಅನ್ನುವ ತೀರ್ಮಾನಕ್ಕೆ ಬಂದಿದ್ದು, ಯಾವುದೇ ಒಂದು ಸಂದರ್ಭದಲ್ಲಿ ಈ dksuresh ಅವರ ರಾಜಕೀಯ ಕತ್ಲಾಗಬಾರ್ದು ಅನ್ನುವ ಉದ್ದೇಶಕ್ಕೆ ಇದೀಗ ದೆಹಲಿಯ ಪ್ರವಾಸದ ಸಂದರ್ಭದಲ್ಲಿ ತಮ್ಮ ಹೈಕಮಾಂಡ್ ನಾಯಕರ ಮುಂದೆ ಎರಡು ಪ್ಲಾನ್ಗಳನ್ನು ಇಟ್ಕೊಂಡು ಅದನ್ನ ಎಕ್ಸಿಕ್ಯೂಟ್ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಹಾಗಾದ್ರೆ ಏನು ಆ ಪ್ಲಾನ್ಗಳು? ಪ್ಲಾನ್ ಎ, ಸಹಜವಾಗಿಯೇ ತಾನು ಕೊಡ್ ರಾಜೀನಾಮೆ ಕೊಡ್ತಕ್ಕಂಥ kpcc ಅಧ್ಯಕ್ಷ ಹುದ್ದೆಗೆ ತನ್ನ ಸಹೋದರ ಮಾಜಿ ಸಂಸದ dksuresh ಅವರನ್ನ ಆ ಸ್ಥಾನಕ್ಕೆ ಕೂರಿಸೋದು, ಆ ಮೂಲಕ dksuresh ಅವರ ಒಂದು ರಾಜಕೀಯ ಭವಿಷ್ಯವನ್ನು ಉಜ್ವಲಗೊಳಿಸೋದು. ಈಗಾಗಲೇ ಯಾವ ರೀತಿ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ತನ್ನ ಅಪ್ಪನಿಗೋಸ್ಕರ ಕ್ಷೇತ್ರ ತ್ಯಾಗವನ್ನು ಮಾಡಿದ್ದಂತಹ ಯತೀಂದ್ರ ಸಿದ್ದರಾಮಯ್ಯನವರಿಗೆ ವಿಧಾನ ಪರಿಷತ್ತಿನ ಸದಸ್ಯರಾಗಿ ನೇಮಕ ಮಾಡಲಾಯಿತೋ, ಅದೇ ರೀತಿಯ ಒಂದು ಪ್ಲಾನನ್ನು ತನ್ನ ಸಹೋದರನಿಗೂ ಕೂಡ ಕಲ್ಪಿಸಬೇಕು ಅನ್ನುವ ನಿರ್ಧಾರಕ್ಕೆ dkshivakumar ಬಂದಿದ್ದಾರೆ. ಸಿದ್ದರಾಮಯ್ಯನವರ ಮಗ ಈಗಾಗಲೇ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಅದೇ ರೀತಿ ತಮ್ಮ ಸಹೋದರನಿಗೂ ಕೂಡ ಒಂದು ಸ್ಥಾನಮಾನ ಬೇಕು ಅನ್ನೋದು dkshivakumar ಅವರ ವಾದ. ಆ ಕಾರಣಕ್ಕೆ ತನ್ನಿಂದ ತೆರವಾಗ ಆಗ್ತಕ್ಕಂಥ ಒಂದು kpcc ಅಧ್ಯಕ್ಷ ಹುದ್ದೆಯನ್ನು ತನ್ನ ಸಹೋದರನೇ ಕೊಡಿಸೋ ನಿಟ್ಟಿನಲ್ಲಿ dkshivakumar ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದನ್ನ ಈ ಒಂದು ಪ್ಲಾ ಎ ಪ್ಲಾನ್ ಅನ್ನ ಇಟ್ಕೊಂಡು ಇದೀಗ ದೆಹಲಿಯ ನಾಯಕರ ಮನವೊಲಿಸೋ ಪ್ರಯತ್ನಕ್ಕೆ dkshivakumar ಕೈ ಹಾಕಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತದೆ. ಒಂದು ವೇಳೆ kpcc ಅಧ್ಯಕ್ಷರನ್ನಾಗಿ dksuresh ಅವರನ್ನ ನೇಮಕ ಮಾಡೋದಕ್ಕೆ ಕಾಂಗ್ರೆಸ್ನಲ್ಲಿ ಬಲವಾದ ವಿರೋಧ ಏನಾದರೂ ಎದುರಾದರೆ ಆ ಸಂದರ್ಭದಲ್ಲಿ ಪ್ಲಾನ್ ಬಿ ಕೂಡ ಶಿವಕುಮಾರ್ ಅವರು ರೆಡಿ ಮಾಡ್ಕೊಂಡಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಹಾಗಾದ್ರೆ ಈ ಪ್ಲಾನ್ ಬಿ ಏನು?
ರಾಜ್ಯದ ಅತ್ಯಂತ ಪ್ರತಿಷ್ಠಿತ ಸಂಸ್ಥೆಯಾಗಿರ್ತಕ್ಕಂಥ kmfಗೆ ತಮ್ಮ ಸಹೋದರನನ್ನ ಅಧ್ಯಕ್ಷನನ್ನಾಗಿ ನೇಮಕ ಮಾಡ್ತಕ್ಕಂಥದ್ದು. ಸಾವಿರಾರು ಕೋಟಿ ರೂಪಾಯಿಗಳ ಒಂದು ವಹಿವಾಟು ಇರ್ತಕ್ಕಂಥ ಈ kmf ಅಧ್ಯಕ್ಷ ಹುದ್ದೆ ಏನಾದರೂ dksuresh ಅವರಿಗೆ ಸಿಕ್ಕರೆ ಅದು ಅವರಿಗೆ ಕ್ಯಾಬಿನೆಟ್ ದರ್ಜೆಗಿಂತ ಉತ್ತಮ ಸ್ಥಾನ ಅಂದರೆ ತಪ್ಪಾಗೋದಿಲ್ಲ. ಆ ಕಾರಣಕ್ಕೆ ಮೊದಲನ ಆದ್ಯತೆ kpcc ಅಧ್ಯಕ್ಷರನ್ನಾಗಿ dksuresh ಅವರನ್ನ ಮಾಡಿಸೋದು. ಒಂದು ವೇಳೆ kpcc ಅಧ್ಯಕ್ಷ ಹುದ್ದೆ ತನ್ನ ಸಹೋದರನಿಗೆ ಸಿಗದೇ ಹೋದ್ರೆ ಆಗ kmf ಅಧ್ಯಕ್ಷ ಹುದ್ದೆ ಆದರೂ ಸಿಗಬೇಕು ಅನ್ನುವ ಪ್ಲಾನ್ ಇದೀಗ dkshivakumarದಾಗಿದೆ. dkshivakumar ತಾನು ತ kpcc ಅಧ್ಯಕ್ಷ ಹುದ್ದೆಗೆ ರಾಜೀನಾಮೆಯನ್ನು ಕೊಡಬೇಕು ಅಂದ್ರೆ ಈ ಎರಡರಲ್ಲಿ ಒಂದು ಸ್ಥಾನ ತನ್ನ ಸಹೋದರನಿಗೆ ಫಿಕ್ಸ್ ಅನ್ನೋ ಒಂದು ಸ್ಪಷ್ಟತೆ ಸಿಕ್ಕ ಮೇಲೇನೆ dkshivakumar ತಮ್ಮ kpcc ಅಧ್ಯಕ್ಷ ಹುದ್ದೆಯನ್ನು ತೊರೀತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದಾವೆ. ಈಗಾಗಲೇ ಸಿದ್ದರಾಮಯ್ಯನವರು ತಮ್ಮ ಪುತ್ರನಿಗೆ ಒಂದು ನೆಲೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಅದೇ ರೀತಿ ತನ್ನ ಸಹೋದರನಿಗೂ ಕೂಡ ನೆಲೆಯನ್ನ ಕಲ್ಪಿಸಬೇಕು ಅನ್ನುವ ಒಂದು ಸ್ಪಷ್ಟ ನಿರ್ಧಾರಕ್ಕೆ dkshivakumar ಬಂದಿದ್ದು, ಇದೀಗ A I C ಸಿಯ ನಾಯಕರ ಮೇಲೆ ತನ್ನ ಸಹೋದರನ ವಿಚಾರವಾಗಿ ಒತ್ತಡವನ್ನು ಹಾಕ್ತಕ್ಕಂಥ ನಿರ್ಧಾರವನ್ನ ಮಾಡಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದಾವೆ. ಒಂದು ವೇಳೆ ಈ ಎರಡೂ ಸ್ಥಾನಗಳನ್ನ ಡಿಕೆ ಸುರೇಶ್ಗೆ ಕೊಡೋಕೆ A I C C ನಾಯಕರಾಗ್ಲಿ ಅಥವಾ ರಾಜ್ಯದ ಕಾಂಗ್ರೆಸ್ ನಾಯಕರಾಗ್ಲಿ ಒಪ್ಪದೇ ಹೋದ್ರೆ ಆಗ dkshivakumar ತಮ್ಮ ಅಧ್ಯಕ್ಷ ಸ್ಥಾನಕ್ಕೂ ಕೂಡ ರಾಜೀನಾಮೆಯನ್ನ ಕೊಡಲ್ಲ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಕೂಡ ಸಿಗ್ತಾ ಇದಾವೆ. ತನ್ನ ತಮ್ಮನಿಗೆ kmf ಅಧ್ಯಕ್ಷ ಹುದ್ದೆ ಅಥವಾ kpcc ಅಧ್ಯಕ್ಷ ಹುದ್ದೆ ಸಿಕ್ಕರೆ ಸಿಗುವ ಒಂದು ಸ್ಪಷ್ಟತೆ ಸಿಕ್ಕರೆ ಮಾತ್ರ dkshivakumar ಈ kpcc ಅಧ್ಯಕ್ಷ ಹುದ್ದೆಯನ್ನು ತೊರಿತಾರೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದು, ಒಂದು ವೇಳೆ ಈ ಎರಡೂ ಸ್ಥಾನಗಳನ್ನು ಕೊಡದೆ ಹೋದರೆ ಆಗ ರಾಜ್ಯದ ಕಾಂಗ್ರೆಸ್ನಲ್ಲಿ ಗೊಂದಲ ಮುಂದುವರಿಯುತ್ತೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ತಾನೇ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನುವ ನಿಟ್ಟಿನಲ್ಲಿ dkshivakumar ಪ್ರಯತ್ನವನ್ನ ಮಾಡ್ತಾ ಇದ್ರು. ಆದರೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಮಧ್ಯಪ್ರವೇಶ ಮಾಡಿ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಯಾಗಿ ನೇಮಕ ಮಾಡಿ ಡಿ ಕೆ ಶಿವಕುಮಾರ್ಗೆ ಎರಡು ಪ್ರಮುಖ ಜವಾಬ್ದಾರಿಗಳನ್ನ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ dkshivakumar ತಮ್ಮ ಹೈಕಮಾಂಡ್ ನಾಯಕರಿಗೆ ಕೆಲವೊಂದು ಷರತ್ತುಗಳನ್ನ ಹಾಕಿದ್ರು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ತಾನು ಮುಖ್ಯಮಂತ್ರಿ ಆಗುವವರೆಗೂ ಕೂಡ kpcc ಅಧ್ಯಕ್ಷ ಹುದ್ದೆಯಲ್ಲಿ ಮುಂದುವರಿತೀನಿ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ವು. ಈಗ ಸಿದ್ದರಾಮಯ್ಯನವರ ಒಂದು ಏನು ಒಳ ಒಪ್ಪಂದ ಆಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಆ ಅವಧಿ ಮುಗಿಯುವ ಒಂದು ಹಂತಕ್ಕೆ ಬಂದು ನಿಂತಿದೆ. ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಹೊತ್ತಿಗೆ ಸಿದ್ದರಾಮಯ್ಯನವರ ಒಂದು ಹಂಚಿಕೆ ಆಗಿದೆ ಅನ್ನಲಾಗ್ತಕ್ಕಂಥ ಮೂವತ್ತು ತಿಂಗಳ ಅಧಿಕಾರಾವಧಿ ಮುಗಿಯುತ್ತೆ. ಅದಾದ ನಂತರ dkshivakumar ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಒಂದು ಮಾಹಿತಿಗಳು dkshivakumar ಬಳಗದಿಂದ ಕೇಳಿ ಬರ್ತಾ ಇದ್ದಾವೆ. ಆದ್ರೆ ಅಷ್ಟರೊಳಗೆ ಏನಾದರೂ kpcc ಅಧ್ಯಕ್ಷ ಹುದ್ದೆಗೆ ತನ್ನ ರಾಜೀನಾಮೆಯನ್ನ ಕೊಡಲೇಬೇಕಾದಂಥ ಅನಿವಾರ್ಯ ಸಂದರ್ಭ ಬಂದ್ರೆ ಆ ಒಂದು ಸ್ಥಾನವನ್ನ ತಮ್ಮ ಸಹೋದರನಿಗೆ ಒದಗಿಸ್ಕೊಡ್ಬೇಕು ಅನ್ನುವ ನಿಟ್ಟಿನಲ್ಲಿ dkshivakumar ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಿದ್ದು, ತನ್ನ ತಮ್ಮನಿಗೆ ಏನಾದರೂ ಈ ಹುದ್ದೆ ಸಿಗುತ್ತೆ ಅನ್ನೋದು ಸ್ಪಷ್ಟ ಒಂದು ಸೂಚನೆ ಸಿಕ್ಕಿದ್ದೆ ಆದ್ರೆ ರಾಜಕೀಯ ತ್ಯಾಗಕ್ಕೂ ಕೂಡ dkshivakumar ಸಿದ್ಧರಾಗಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ.
ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ kpcc ಅಧ್ಯಕ್ಷ ಹುದ್ದೆಗೆ ರಾಜೀನಾಮೆ ಕೊಡ್ತಕ್ಕಂಥ ನಿರ್ಧಾರಕ್ಕೆ ಬಂದಿರುವ dkshivakumar ಅವರ ಒಂದು ನಿರ್ಧಾರ ಸರಿಯಾಗಿದೆಯಾ? ರಾಜ್ಯದ kpcc ನೂತನ ಅಧ್ಯಕ್ಷರಾಗಿ dksuresh ಅವರು ನೇಮಕ ಆಗಬೇಕಾ? ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.